ಕೂಡ ಮತಗಳ್ಳತನ ಆಗಿದೆ ಅಂತ ಹೇಳಿ ಲಕ್ಷ್ಮಣ ಆರೋಪ ಮಾಡಿದ್ದಾರೆ. 1.5 ಲಕ್ಷ ಮತದಾನ ನಾಲ್ಕು ಕ್ಷೇತ್ರಗಳಲ್ಲಿ, ಮಡಿಕೇರಿ 2, ಮೈಸೂರಿನ ಚಾಮರಾಜ ಮತ್ತು ಕೆಆರ್ದಲ್ಲಿ.
ನರಸಿಂಹರಾಜ ಕ್ಷೇತ್ರದಲ್ಲಿ ಕಾಂಗ್ರೆಸ್ಸಿಗೆ ಸುಮಾರು 76,000 ಲೀಡ್ ಬಂದಿದೆಯಲ್ಲ, ಅಲ್ಲಿ ಖಾಲಿ ಸೈಟಲ್ಲೆಲ್ಲರೂ ಕೂಡ ಹಿಂದೂಗಳ ಸೈಟಲ್ಲೂ ಕೂಡ ಮುಸಲ್ಮಾನರು ಓಟ್ ದಾಖಲಾಗಿದ್ದಾವೆ. ಅದ್ರ ಬಗ್ಗೆ ಏನ್ ಹೇಳ್ತೀರಿ ಸರ್? ಹಾಗಾದ್ರೆ ಅಲ್ಲ, ನಾನು ಈ ಆರೋಪ ಮಾಡ್ತಿರೋ ವ್ಯಕ್ತಿ ಜೀವನದಲ್ಲಿ ಒಂದು ಗ್ರಾಮ ಪಂಚಾಯತಿ ಚುನಾವಣೆ ಗೆಲ್ಲುವ ಯೋಗ್ಯತೆನೂ ಇಲ್ದಿದ್ದು 5 ಚುನಾವಣೆಯಲ್ಲಿ ಸೋತಾರೆ. ಹಿಂದೆ ಇಲ್ಲಿ ಚಾಮರಾಜದಲ್ಲಿ ಹಿಡಿದ ಇಟ್ಕೊಂಡ್ಬಿಟ್ಟು ಇಂಡಿಪೆಂಡೆಂಟ್ ಆಗಿ ನಿಂತ್ಕೊಂಡು 100 ಓಟ್ ತಾಳಕ್ಕಾಗಿರ್ಲಿಲ್ಲ. ಆ ಮನುಷ್ಯ ಆರೋಪ ಮಾಡ್ಲಿಕ್ಕೆ ಬರ್ತಾನೆ. ಜನ ಈ ಮೈಸೂರಿನಲ್ಲಿ ಈ ತರ ಈ ಕ್ಷುಲ್ಲಕವಾಗಿ ಮಾತಾಡುವಂತರು, ಈ ಕೂಗುಮಾರಿಗಳು, ಈ ಉದ್ದೇಶ ಶುದ್ಧಿ ಇಲ್ದಿದ್ದಂಥವ್ರು, ಅಪ್ರಮಾಣಿಕರನ್ನ ಗೆಲ್ಸಲ್ಲ ಅನ್ನೋದು ಸತತವಾಗಿ ಸಾಬೀತು ಮಾಡ್ಕೊಂಡ್ ಬಂದಿದ್ದಾರೆ. 5 ಚುನಾವಣೆಯಲ್ಲಿ ಹೀನಾಯವಾಗಿ ಸೋತಿರುವಂತ ವ್ಯಕ್ತಿ ಮಾಡುವಂತ ಆರೋಪಕ್ಕೆ ನೀವು ಹೆಚ್ಚು ಒತ್ತನ್ನ ಕೊಡುವಂತ ಅಗತ್ಯ ಇಲ್ಲ.
ಸರ್, ಈಗ ಪ್ರಿಯಾಂಕ್ ಖರ್ಗೆ ಹೇಳುವಂತದ್ದು, ನಾವು ಚುನಾವಣಾ ಆಯೋಗ ಇಡಿ ಮೇಲೆ ಒಂದು ಆರೋಪ ಮಾಡಿದ್ರೆ ಬಿಜೆಪಿ ಅವರು ವಕ್ತಾರರ ರೀತಿ ವರ್ತಿಸ್ತಾ ಇದ್ದಾರೆ, ಅವ್ರು ಯಾಕೆ ಉತ್ತರ ಕೊಡಬೇಕು ಅನ್ನೋ ಒಂದು ಪ್ರಶ್ನೆ ನಾನು ಕೇಳ್ತೀನಿ.
ಪ್ರಿಯಾಂಕಾಗೆ ಇನ್ನೊಂದ್ಸರಿ ಮಾತಾಡೋಣ. ಪ್ರಿಯಾಂಕ ಪ್ರತಿನಿತ್ಯನೂ ಕೂಡ ನಾನು ಅವತ್ತು ಹೇಳಿದ್ದೆ ಅವರಿಗೆ, ಪ್ರಿಯಾಂಕ ಖರ್ಗೆ ಅವರೇ ನಿಮ್ಮ ಇಲಾಖೆ ಬಗ್ಗೆ ಒಂದ್ಸರಿ ಮಾತಾಡಿ ಸರ್, ಮಾತಾಡಿ ಸರ್. ಅಲ್ಲಿ ಹೋಗ್ಬಿಟ್ಟು ಯಾರ ಶಾಲೆ ಮಕ್ಕಳನ್ನೆಲ್ಲ ನಿಲ್ಲಿಸ್ಬಿಟ್ಟು, ಶಾಲೆ ಮಕ್ಕಳನ್ನೆಲ್ಲ ನಿಲ್ಸಿ ಇವರನ್ನ ನೀವು ನರೇಗಾ ವರ್ಕರ್ಸ್ ಅಂತ ಹೇಳ್ಬಿಟ್ಟು ಫೋಟೋ ತೆಗೆದ್ಬಿಟ್ಟು ಅಲ್ಲೂ ಕೂಡ ಮ್ಯಾಂಡೇಸ್ ನ ಕದೀತಾ ಇದಾರಲ್ಲ, ಇದ್ರ ಬಗ್ಗೆ ರಾಜೀವ್ ಕುಡಚಿ ಅವರು ದಾಖಲೆ ಸಮೇತವಾಗಿ ಮೀಡಿಯಾದ ಮುಂದೆ ಬಹಿರಂಗ ಮಾಡಿದ್ರು, ಅದಕ್ಕೆ ಉತ್ತರ ಕೊಡ್ಲಿಲ್ಲ. ಇನ್ನು ಅವರಪ್ಪ ಮಗ ಇಬ್ಬರು ಕೂಡ ಕಲಬುರಗಿಯನ್ನ ಎಷ್ಟು ವರ್ಷ, ಅವರಪ್ಪ 8 ಸಾರಿ MLA ಗೆದ್ರು, ಒಂದ್ ಸಾರಿ MP ಆದ್ರು, ಈಗ ರಾಜ್ಯಸಭಾ ಮೆಂಬರ್ ಆಗಿದ್ದಾರೆ. ಮಗ 3 ಸಾರಿ MLA ಆಗಿದ್ದಾರೆ. ಆ ಕಲಬುರಗಿ ಸ್ಥಿತಿ ಇವತ್ತು ಹೆಂಗಾಗಿದೆ ಅಂತ ನೋಡಿ. ಅಲ್ಲಿ ಏನೂ ಮಾಡ್ಲಿಲ್ಲ. SSLC result ಬಂತು ಅಂದ್ರೆ ರಾಜ್ಯದಲ್ಲಿ ಲಾಸ್ಟ್ ಇಂದ ಸೆಕೆಂಡ್ನೇ ಪ್ಲೇಸ್ ಅಲ್ಲಿ ಇರ್ತಾರೆ ಅವ್ರು, ಕಡೆಯಿಂದ ಎರಡನೇ ಪ್ಲೇಸ್ ಅಲ್ಲಿ ಇರ್ತಾರೆ. ಪ್ರತಿ ವರ್ಷನೂ ಇದೇ ಹಣೆ ಬರು. ಇವಾಗ ನಮ್ಮ ದೊಡ್ಡ ಸಾಹೇಬ್ರು ಖರ್ಗೆ ಅವ್ರ ಮಗ, ಅವ್ರ ಮಗನೂ ಕಾಲೇಜ್ ಓದ್ಲಿಲ್ಲ, ಅಲ್ಲಿರುವಂತ ಮಕ್ಕಳುಗಳಿಗೂ ಕೂಡ ಒಳ್ಳೆ ಶಿಕ್ಷಣ ಸಿಗ್ತಾ ಇಲ್ಲ. ಇದ್ರ ಬಗ್ಗೆ ಮಾತಾಡಿ ಸರ್. ಇದ್ ಬಿಟ್ಟು ಪ್ರತಿನಿತ್ಯ ನಿಮಗ್ ಸಂಬಂಧ ಪಡೆದಂತ ವಿಚಾರಗಳು, ಪಠ್ಯೇತರ ವಿಚಾರಗಳ ಬಗ್ಗೆನೇ ಜಾಸ್ತಿ ಮಾತಾಡ್ತಿದ್ದೀರಿ. ಫಸ್ಟ್ ನಿಮ್ ಕ್ಷೇತ್ರದ ಬಗ್ಗೆ, ಅಲ್ಲೇನೋ ಹೋಗ್ಬಿಟ್ಟು ಏನೋ ಸ್ಮಾರ್ಟ್ ಸಿಟಿ ಮಾಡ್ತೀನಿ ಅಂತ ಹೇಳ್ತಿದ್ರಲ್ಲ, ಅದ್ರ ಬಗ್ಗೆ ಮಾತಾಡಿ ಸರ್. ಫಸ್ಟ್ ಆ SLC ಮಕ್ಕಳು ಎಲ್ಲರೂ ನಿಮ್ ತರವರು ಎಲ್ಲರಿಗೂ ನಿಮ್ ತರ ಒಂದು ಅವಕಾಶಗಳು ಸಿಗಲ್ಲ. ಅಲ್ಲಿರುವಂತ ಬಡ ಮಕ್ಕಳಿಗೆ ಒಂದು SLC ಓದಿ, PUC ಓದಿ, ಡಿಗ್ರಿ ಓದ್ಬೇಕು. ಆ ರಿಸಲ್ಟ್ ನ ಸರಿ ಮಾಡೋ ದೃಷ್ಟಿನಲ್ಲಿ ಸ್ವಲ್ಪ ನಿಮ್ಮ ಬುದ್ಧಿಯನ್ನ, ಶ್ರಮವನ್ನ ವಿನಿಯೋಗ ಮಾಡಿ. ಬೇರೆ ವಿಚಾರಗಳ ಬಗ್ಗೆ ಆಗಾಗ್ಗೆ ಮಾತಾಡಕ್ ಹೋಗ್ಬೇಡಿ ಸರ್. ನೀವೇನ್ ಎಲ್ಲದ್ರ ಬಗ್ಗೆ ಪರಿಣಿತ ಏನಲ್ಲ ನೀವು.
ತಪ್ಪನ್ನ ಕೇಳದೆ ಅಂತ ಅವರು.
ರಾಮ ಉತ್ತರ ಕೊಟ್ಟಿದ್ದೀನಿ, ತಪ್ಪಲ್ಲಪ್ಪ. ನಿಮ್ಮ ಈಗ ನಿಮ್ ಸಬ್ಜೆಕ್ಟೇ ಬಿಟ್ಟು ಬೇರೆದ್ರ ಬಗ್ಗೆನೇ ಮಾತಾಡ್ತಿರ್ತೀರಲ್ರಿ. ಇಡಿ ಬಗ್ಗೆ ಯಾರು ಆರೋಪ? ಈಗ ಎಲೆಕ್ಷನ್ ಕಮಿಷನ್ ಬಗ್ಗೆ ಆರೋಪ ಮಾಡಿದ್ರು ಹಿಂದೆ, ಅವಾಗ ಎಲೆಕ್ಷನ್ ವಿನ್ನಿಂಗ್ ಮಷೀನ್ಸ್ ಅಂತ ಹೇಳಿದ್ರು EVM ಗಳಿಗೆ. ಎಲೆಕ್ಷನ್ ಕಮಿಷನ್ ನೀವು ದಾಖಲೆ ಸಲ್ಲಿಸಿ ಅಂತ ಹೇಳಿದ್ರು. EVM ಗಳು ಬಂದಾಗ, ಮೊದಲು ಬಂದಾಗ ಯಾರ ಸರ್ಕಾರ ಇತ್ತು? ಎಲೆಕ್ಷನ್ ಕಮಿಷನ್ ಸತತವಾಗಿ ನಿಷ್ಪಕ್ಷಪಾತವಾಗಿ ನ್ಯಾಯಸಮ್ಮತವಾಗಿ ಚುನಾವಣೆ ನಡೆಸ್ತಾ ಬಂದಿದೆ. EVM ಗಳ ಬಗ್ಗೆ ಆರೋಪ ಮಾಡಿದ್ರು, ಗೆದ್ದಾಗೆಲ್ಲ ಒಳ್ಳೇದು ಅಂತ ಹೇಳ್ತಾರೆ, ಸೋತಾಗೆಲ್ಲ ಅದ್ರ ಮೇಲೆ ಆರೋಪ ಮಾಡೋರು. ಈಗ ಇಡಿ ಬಗ್ಗೆ ಆರೋಪ ಮಾಡ್ತಾರೆ. ಹಿಂದೆ ಅಮಿತ್ ಶಾ ಅವರು ಇರ್ಬೋದು, ಮೋದಿ ಅವರು ಇರ್ಬೋದು, ಅವ್ರ ಮೇಲೆ ಏನೇನು CBI ನ ಯಾರ್ಯಾವ ರೀತಿ ದುರ್ಬಳಕೆಯನ್ನು ಇವ್ರು ಮಾಡ್ಕೊಂಡಿದ್ರು ಅಂತ ಇಡೀ ದೇಶಕ್ಕೆ ಗೊತ್ತು. ಈಗ ಮತ್ತೆ ಅದೇ ಏಜೆನ್ಸಿಗಳ ಬಗ್ಗೆ ಬಿಜೆಪಿ ದುರ್ಬಳಕೆ ಮಾಡ್ತಾ ಇದೆ ಅಂತ ಇವ್ರು ಆರೋಪ ಮಾಡ್ತಿರ್ತಾರೆ. ನಾನು ಕೇಳೋದು, 2.25 ವರ್ಷ ಆಯ್ತಲ್ಲ, ಅವ್ರ ಇಲಾಖೆ ಬಗ್ಗೆ ನಮ್ಮ ಮಾಧ್ಯಮ ಮಿತ್ರರಲ್ಲಿ ಕೇಳ್ಕೊಳ್ತೀನಿ, ಪ್ರಿಯಾಂಕ ಖರ್ಗೆ ಹತ್ರ ಅವ್ರ ಇಲಾಖೆ ಬಗ್ಗೆ ಒಂದ್ 4 ಕ್ವಶನ್ ಕೇಳಿ ಸರ್.
ಸರ್, ಈಗ ಧರ್ಮಸ್ಥಳದ ವಿಚಾರ ಗಮನಿಸ್ತಾ ಇದ್ದೀರಿ, ಓವರ್ ಆಲ್ ಆಗಿ ಏನ್ ನಡೀತದೆ ತಮ್ಮ ಅಬ್ಸರ್ವೇಷನ್?
ಧರ್ಮಸ್ಥಳ ಪ್ರಕರಣವನ್ನ ನಾವು ಎರಡು ವಿಭಾಗವಾಗಿ ನೋಡ್ಬೇಕು. ಒಂದು ಈಗ ಬುರುಡೆ ಹುಡ್ಕೊಂಡು ಹೊರಟಿರುವಂತಹ ಸಂಗತಿ, ಇನ್ನೊಂದು ಸೌಜನ್ಯ ಪ್ರಕರಣ. 2012ರಲ್ಲಿ 17 ವರ್ಷದ ಹೆಣ್ಣು ಮಗಳು ಸೌಜನ್ಯ ಬರ್ಬರವಾಗಿ ಹತ್ಯೆ ಆಗಿದ್ರ ಬಗ್ಗೆ ಇಡೀ ರಾಜ್ಯದಲ್ಲಿ ಇವತ್ತೂ ಕೂಡ ನಮ್ಮೆಲ್ಲರ ಮನಸ್ಸಲ್ಲೂ ಕೂಡ ಅದ್ರ ಬಗ್ಗೆ ನೋವಿದೆ. ಸಾವಿನ ನಂತರವಾದ್ರೂ ಆಕೆಗೆ ನ್ಯಾಯ ಸಿಗಬೇಕು ಅನ್ನೋದ್ರ ಬಗ್ಗೆ 7 ಕೋಟಿ ಕನ್ನಡಿಗರು ಕೂಡ ಸೌಜನ್ಯ ಕುಟುಂಬದ ಜೊತೆ ಇದ್ದಾರೆ. ಅದ್ರ ಬಗ್ಗೆ ಅನುಮಾನನೇ ಬೇಡ, ನಾವೆಲ್ಲರೂ ಕೂಡ ಸೌಜನ್ಯ ಪರ. ಸೌಜನ್ಯ ವಿಚಾರದಲ್ಲಿ ಪೊಲೀಸ್ ಎನ್ಕ್ವೈರಿ ಆಗಿದೆ, ಆನಂತರ CID enquiry ಆಗಿದೆ.